ಕನ್ನಡ ಸಾಹಿತ್ಯ ಅತ್ಯಂತ ಮಾನವೀಯ ಮೌಲ್ಯಗಳನ್ನು ಆರಂಭದಿಂದಲೂ, ಕವಿರಾಜ ಮಾರ್ಗದಿಂದಲೂ ಇದೆ, ಪಂಪನಲ್ಲಿದೆ, ರನ್ನನಲ್ಲಿದೆ, ಶಿವಶರಣರಲ್ಲಿ, ಬಸವಾದಿ ಶರಣರಲ್ಲಿದೆ, ಹರಿಹರ ರಾಘವಾಂಕರಲ್ಲಿದೆ, ಮತ್ತು ಮಧ್ಯಕಾಲದೊಳಗೆ ಕುಮಾರವ್ಯಾಸ, ಕನಕ ಪುರಂದರಲ್ಲಿ, ಶಿಶುನಾಳ ಶರೀಫ, ಸರ್ವಜ್ಞ, ಸಂಚಿ ಹೊನ್ನಮ್ಮ ಅವರಲ್ಲಿದೆ. ನಮ್ಮ ಕಾಲದ ಲೇಖಕರೆಲ್ಲರೂ ಕೂಡ ಕುವೆಂಪು ಮೊದಲುಗೊಂಡ ಹಾಗೆ ಎಲ್ಲ ಲೇಖಕರು, ಇವತ್ತು ಬರೀತಾ ಇರುವ ಲೇಖಕರು ಈ ಮನುಷ್ಯ ಪ್ರಜ್ಞೆಯನ್ನು ರೂಪಿಸೋದಕ್ಕಾಗಿ ತಮ್ಮ ಬರವಣಿಗೆ ಮಾಡಿದ್ದಾರೆ. ಆಮೇಲೆ ಯಾವುದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಭಾರತದ ಪ್ರಜೆಗಳಾದ ನಾವು ಹೇಗಿರಬೇಕು ಅಂತ ಅವರು ಹೇಳಿದಾರೋ ಈ ಮೌಲ್ಯಗಳನ್ನು ಒಂದು ಸಾವಿರ ವರ್ಷದಿಂದ ಕನ್ನಡ ಸಾಹಿತ್ಯ ಹೇಳ್ಕೊಂಡು ಬಂದಿದೆ. ಸೊ ಈ ಮೌಲ್ಯಗಳನ್ನು ಹೆಕ್ಕಿ ಜನಗಳಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ಅಕಾಡೆಮಿ ಮಾಡ್ತಾ ಇದೆ. ಅದಕ್ಕೆ ನಾವು ಈ ಕೊಪ್ಪಳ ಜಿಲ್ಲೆಯನ್ನು ಪ್ರಾಯೋಗಿಕವಾಗಿ ಮುಂದೆ ಈ ವರ್ಷದಿಂದ ಶುರು ಮಾಡ್ತಾ ಇದ್ದೀವಿ. ಹೇಗೆ ಮಾಡ್ತಾ ಇದ್ದೀವಿ ಅಂತಂದರೆ, ಕನ್ನಡ ಸಾಹಿತ್ಯದಲ್ಲಿರುವ ಮಾನವೀಯ ಮೌಲ್ಯ ಬರಹಗಳು, ಕಥೆಲಿರ್ಬೋದು, ಕವಿತೆ ಇರ್ಬೋದು, ಕಾದಂಬರಿ ಇರ್ಬೋದು, ನಾಟಕ ಇರ್ಬೋದು, ಪ್ರಬಂಧಗಳು, ಇದೆಲ್ಲದರೊಳಗಿರುವಂಥದ್ದನ್ನು ಒಂದು ಕಡೆ ಸಂಗ್ರಹ ಮಾಡಿ ಅದನ್ನೊಂದು ಟೆಕ್ಸ್ಟ್ ಮಾಡಿ, ಸ್ಯಾಂಪಲ್ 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 ಟೆಕ್ಸ್ಟ್ ಮಾಡಿ ಅದನ್ನು ಕೆಲವು ಉಪನ್ಯಾಸಕರಿಗೆ ಕೊಟ್ಟು, ಇದನ್ನ ಇಟ್ಟುಕೊಂಡು ನೀವು ಎಲ್ಲ ಶಾಲೆ ಕಾಲೇಜುಗಳು, ಯುವಕ ಸಂಘಗಳಿರ್ಬೋದು, ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಯಾರ್ದೋ ಮನೆ ಜಗಲಿ ಇರ್ಬೋದು, ಅಲ್ಲಿ ಹೋಗಿ ಈ ಚಿಂತನೆಗಳನ್ನು ನೀವು ಮಾತಾಡಬೇಕು. ಆಮೇಲೆ ಅದು ಬೇಕಾದಂಥ ಇದನ್ನ ಏರ್ಪಾಟು ನಾವು ಮಾಡ್ತೀವಿ. ಅಕಾಡೆಮಿಯಿಂದ ಅವ್ರು ಓಡಾಡೋ ವ್ಯವಸ್ಥೆ ಅದು ಇದು ಇದೆಲ್ಲ ಏರ್ಪಾಟುಗಳನ್ನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಕರ್ನಾಟಕ ಸರ್ಕಾರದ ಸಂಸ್ಕೃತಿ ಇಲಾಖೆಯ ಸಚಿವರು ಬಹಳ ಉದಾರವಾಗಿ ಸ್ಪಂದಿಸಿ ಇದನ್ನು ಮಾಡಬೇಕು ನೀವು ಅಂತೇಳಿ ನಮಗೆ ಆ ಕೆಲಸವನ್ನು ವಹಿಸಿದ್ದಾರೆ. ಸೊ ಹಾಗಾಗಿ ಇನ್ನು ಕೆಲವೇ ದಿನಗಳಲ್ಲಿ ಈ ಕೆಲಸ ಶುರುವಾಗಿದೆ, ಟೆಕ್ಸ್ಟ್ ಆಗ್ತಾ ಇದೆ, ಪ್ರಿಂಟ್ ಮಾಡಿಸ್ಬಿಟ್ಟು ಇಲ್ಲೇ ಕೊಪ್ಪಳ ಜಿಲ್ಲೆ ಒಳಗೇನೆ ಒಂದು ಸಭೆಯನ್ನು ಏರ್ಪಾಟು ಮಾಡಿ, ಮಹತ್ವದ ಸಭೆಯನ್ನು ಏರ್ಪಾಟು ಮಾಡಿ ಆ ಮೂಲಕ ಇಡೀ ವರ್ಷ ಕಾರ್ಯಕ್ರಮಗಳು ನಡೆಯೋ ಹಾಗೆ ಮಾಡ್ತೀವಿ. ಮೋಸ್ಟ್ಲಿ ಈ ಶಾಲಾ ಕಾಲೇಜುಗಳ ಎಕ್ಸಾಮ್ಗಳು ಇವೆಲ್ಲ ಕಳೆದ ಮೇಲೆ ಅದು ಆಗ್ಬೋದು, ಕಾರ್ಯರೂಪಕ್ಕೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇದು ಕೂಡ ನಿಮ್ಮ ಗಮನದಲ್ಲಿರಲಿ ಅನ್ನೋ ಕಾರಣಕ್ಕೆ ಹೇಳ್ತೀನಿ. ನಾಡಿದ್ದು ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಕೊಪ್ಪಳದ ಒಂದು ಯಾವುದದು ಶಿವಶಾಂತವೀರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಸೊ ಇಡೀ ಕರ್ನಾಟಕದಿಂದ ಪ್ರಶಸ್ತಿ ಪುರಸ್ಕೃತರೆಲ್ಲರೂ ಕೂಡ ಲೇಖಕರು ಇಲ್ಲಿಗೆ ಬರ್ತಾ ಇದ್ದಾರೆ. ಐದು ಜನ ಇಡೀ ಕರ್ನಾಟಕದಿಂದ ಆಯ್ಕೆಯಾಗಿರುವ ಹಿರಿಯ ಲೇಖಕರಿಗೆ ಗೌರವ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಹಾಗೆಯೇ ಹತ್ತು ಜನ ಸಾಹಿತ್ಯ ಶ್ರೀ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಮತ್ತು ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತೇಳು ಜನ ಪುಸ್ತಕ ಪ್ರಶಸ್ತಿಯನ್ನು, ದತ್ತಿ ಪ್ರಶಸ್ತಿಯನ್ನು ಪಡೆಯುವಂಥ ಲೇಖಕರು ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಆ ಪ್ರಶಸ್ತಿಯನ್ನು ಕೊಡ್ತಾ ಇರೋರು ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸನ್ಮಾನ್ಯ ಸಚಿವರಾದಂಥ ಶಿವರಾಜ ತಂಗಡಿಗೆಯವರು. ಸೊ ತುಂಬ ಜನ ಆ ಸಭೆಯಲ್ಲಿ ಭಾಗವಹಿಸುವಂಥ, ಮುಖ್ಯವಾಗಿ ಕೊಪ್ಪಳದವರೇ ಆದಂಥ ಲೇಖಕ ಅಲ್ಲಮಪ್ರಭು ಬೆಟ್ಟದೂರವರು ಅಭಿನಂದನಾ ನುಡಿಯನ್ನು ಮಾತನಾಡುವಂಥವ್ರು ಇದ್ದಾರೆ. ಈ ಮೂಲಕ ನಾನು ತಮ್ಮೆಲ್ಲರನ್ನೂ ಕೂಡ ಈ ಸಮಾರಂಭಕ್ಕೆ ಆಗಮಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಏನಿಲ್ಲ, ಅಕಾಡೆಮಿ ಇಡೀ ಕರ್ನಾಟಕಕ್ಕೆ ಸೇರಿದ್ದು, ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಂತ ಹೆಸರು. ಅದು ಬರೀ ಬೆಂಗಳೂರಿನೊಳಗೆ ಕೂತ್ಕೊಂಡ್ರೆ ಆಗಲ್ಲ, ಎಲ್ಲರನ್ನೂ ಜನರನ್ನು ಮುಟ್ಟಬೇಕಾಗಿದೆ. ಕರ್ನಾಟಕದ ವಿವಿಧ ಭಾಗಗಳಿಗೆ, ಅದು ಗ್ರಾಮೀಣ ಪ್ರದೇಶ ಇರ್ಬೋದು, ಪಟ್ಟಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಅಲ್ಲಿಗೆ ಹೋಗಬೇಕಾಗಿದೆ. ಅಲ್ಲಿರೋ ಸಾಹಿತ್ಯಾಸಕ್ತರಿಗೆ ಕನ್ನಡ ಸಾಹಿತ್ಯದ ನಿಜವಾದ ಮೌಲ್ಯ ಏನು ಅನ್ನುವಂಥದ್ದನ್ನ ತಿಳಿಸಬೇಕಾಗಿದೆ. ಅದಕ್ಕಾಗಿ ನಾವು ಅಕಾಡೆಮಿಯ ಚಟುವಟಿಕೆಗಳನ್ನು ಇಡೀ ರಾಜ್ಯದ ಉದ್ದಗಲಕ್ಕೂ ಹಲವು ರೀತಿಯಲ್ಲಿ ವಿಸ್ತಾರ ಮಾಡ್ತಾ ಇದ್ದೀವಿ. ಅದರಲ್ಲಿ ಇದು ಒಂದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.